ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ Mahakumbha Mela ಹಲವು ವಿಚಾರಗಳ ಕಾರಣದಿಂದ ಫೇಮಸ್ ಆಗ್ತಾ ಇದೆ. ವಿಶ್ವದಾದ್ಯಂತ ಖ್ಯಾತಿ ಪಡೆದುಕೊಂಡಿರೋ ಈ ಕುಂಭಮೇಳ ಈ ಸಲ ವಿಚಿತ್ರ ಕಾರಣದಿಂದಾನೂ ಸುದ್ದಿಯಾಗ್ತಾ ಇದೆ. ಅದರಲ್ಲೂ ಈ ಸಲ ಕುಂಭಮೇಳದಲ್ಲಿ ಕಾಣಿಸ್ಕೊಂಡಿರೋ ಅಘೋರಿಗಳು ಗಮನ ಸೆಳೆದಿದ್ದಾರೆ. ಹಾಗೇನೆ ಈ ಅಘೋರಿಗಳನ್ನ ನೋಡ್ಬೇಕು ಅಂತಾನೆ ದೇಶದ ಮೂಲೆ ಮೂಲೆಯಿಂದನೂ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಹಾಗೆ ಇಲ್ಲಿನ Triveni Sangam ದಲ್ಲಿ ಪುಣ್ಯ ಸ್ನಾನ ಮಾಡೋದಕ್ಕೆ ವಿದೇಶಗಳಿಂದ ಬಾಬಾಗಳು ಬರ್ತಾರೆ. ಹೀಗಾಗಿ ಈ ಜಾಗ ಇಂದಿಗೂ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಆದರೆ ಪ್ರಯಾಗ್ರಾಜ್ನಲ್ಲಿ ಅಘೋರಿಯೊಬ್ಬರು ನುಡಿದಿರೋ ಭವಿಷ್ಯ ಈಗ ಎಲ್ಲರಲ್ಲೂ ನಡುಕ ಹುಟ್ಟಿಸಿದೆ. ಹಿಮಾಲಯದ ತಪ್ಪಲಿನಿಂದ ಬಂದಿರೋ ಅಘೋರಿಗಳು ಈ ಸಲ ನುಡಿದಿರೋ ಭವಿಷ್ಯ ಭಯಭೀತಿಗೂ ಕಾರಣ ಆಗಿದೆ. ಈ Aghori ಹತ್ತಾರು ವರ್ಷಗಳಿಂದ ಕೇವಲ ಕುಂಭಮೇಳಕ್ಕೆ ಮಾತ್ರ ಆಗಮಿಸ್ತಾರೆ. ಹಿಮಾಲಯದ ಚಳಿಯಲ್ಲಿ ತಪಸ್ವಿಗಳಾಗಿರೋ ಅವರು ಈಗ ಭಯ ಬೀಳಿಸುವಂತಹ ಭವಿಷ್ಯ ನುಡಿದಿದ್ದಾರೆ. ಹಿಮಾಲಯದ ತುತ್ತ ತುದಿಯಲ್ಲಿರೋ ಸಿದ್ಧಾಶ್ರಮದಲ್ಲಿ ನೆಲೆಸಿರೋ ಅವರು ಕುಂಭಮೇಳದ ಸಮಯದಲ್ಲಿ ಪ್ರತಿ ವರ್ಷ ಭವಿಷ್ಯ ನುಡಿತಾರೆ. ಆದರೆ ಈ ಸಲ ನುಡಿದಿರೋ ಭವಿಷ್ಯ ಬೆಚ್ಚಿ ಬೀಳಿಸುತ್ತೆ. ಕಳೆದ ಎಂಬತ್ನಾಲ್ಕು ವರ್ಷಗಳಲ್ಲಿ ಈ ನಾಗಾ Sadhu ಏಳು ಕುಂಭಮೇಳಗಳಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಅವರ ಭವಿಷ್ಯವಾಣಿಯನ್ನ ಕೇಳೋದಕ್ಕೆ ಪ್ರತಿ ವರ್ಷ ಅಲ್ಲಿ ಭಕ್ತರು ಸೇರ್ತಾರೆ. ಈ ಸಲ ಅವರು ನುಡಿದಿರೋ ಭವಿಷ್ಯ ಕೇಳಿ ಶಾಕ್ಗೆ ಒಳಗಾಗಿದ್ದಾರೆ. ಅಂಥ ಭವಿಷ್ಯ ನುಡಿದಿದ್ದು ಏನು ಅಂತೀರಾ? ಆ Aghori ಈ ಭೂಮಿ ನಡೆಯಲಿರೋ ಅತ್ಯಂತ ಕರಾಳ ದಿನಗಳ ಬಗ್ಗೆ ಭವಿಷ್ಯ ಹೇಳಿರೋದು. ಮುಂದಿನ ಕುಂಭಮೇಳಕ್ಕೆ ಬರುವ ಹೊತ್ತಿಗೆ ಹೆಣಗಳ ರಾಶಿ ನೋಡಲಿದ್ದಾರಂತೆ. ಬಿಡುವೇ ಇಲ್ಲದೆ ಚಿತಾಗಾರ ಉರಿತಾ ಇರುತ್ತಂತೆ. ಉಸಿರಾಡುವ ಗಾಳಿ ವಿಷವಾಗುತ್ತಂತೆ. ಆಕಾಶ ಕೂಡ ಕಪ್ಪಾಗತ್ತೆ ಅಂತ Aghori ಭವಿಷ್ಯ ನುಡಿದಿದ್ದಾರೆ. ಹಾಗೆ ಜನರ ಪಾಪ ತೊಳೆಯೋ ಗಂಗೆ ಅಳ್ತಾಳೆ ಅನ್ನೋ ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. Triveni Sangam ದಲ್ಲಿ ಸ್ನಾನ ಮಾಡೋದಕ್ಕೆ ಬರುವ ಅವರು ಆ ಸಮಯದಲ್ಲಿ ಆಕಾಶದಲ್ಲಿ ಕಾಗೆಗಳು ಕರ್ಕಶ ಧ್ವನಿಯಲ್ಲಿ ಕೂಗ್ತಾ ಇದ್ವಂತೆ. ಪವಿತ್ರ ಸ್ನಾನ ಮಾಡಿ ನದಿ ತಟದಲ್ಲಿ ಕಣ್ಮುಚ್ಚಿ ಕುಳಿತು ಇವರು ಆ ಭವಿಷ್ಯ ನುಡಿದಿರೋದು. ಹಾಗೆ ನಗರಗಳು ಎರವಲು ಪಡೆದ ಭೂಮಿಯನ್ನ ಸಮುದ್ರ ದೇವತೆಗೆ ವಾಪಸ್ ನೀಡೋ ಕಾಲ ಬರುತ್ತಂತೆ. ಅಂದ್ರೆ ನಗರಗಳು ಸಮುದ್ರದಲ್ಲಿ ಮುಳುಗುತ್ತೆ ಅನ್ನೋದು ಅದರ ಒಳ ಅರ್ಥ. ಪರ್ವತಗಳ ಮೇಲಿನ ಹಿಮವು ಕಣ್ಮರೆಯಾಗುತ್ತೆ. ಹಲವಾರು ಪ್ರಾಚೀನ ದೇವಾಲಯಗಳು ಮತ್ತೆ ಭೂಮಿ ಮೇಲೆದ್ದು ಬರುತ್ತೆ, ಮತ್ತೆ ಭೂಮಿಯಿಂದ ಮೇಲೆದ್ದು ಬರುತ್ತೆ. ನದಿಗಳು ಹೊಸ ಮಾರ್ಗ ಕಂಡುಕೊಳ್ಳುತ್ತೆ. ಯುದ್ಧ ಭೂಮಿ ಇರುವಲ್ಲಿ ಮುಂದೆ ಕುಂಭಮೇಳ ನಡೆಯುತ್ತೆ ಅನ್ನೋ ಭವಿಷ್ಯ ನುಡಿದಿದ್ದಾರೆ. ಅಂದರೆ ಗಂಗೆ Triveni Sangam ದ ರೂಪವೇ ಬದಲಾಗುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಅಘೋರಿಗೆ ತೊಂಬತ್ತೈದು ವರ್ಷ. ಇವರ ಪ್ರಕಾರ ಇನ್ನೂ ಹಲವು ಕುಂಭಕ್ಕೆ ಇವರು ಆಗಮಿಸ್ತಾರಂತೆ. ಒಟ್ನಲ್ಲಿ ಕುಂಭಮೇಳದ ಬಗ್ಗೆ ಇವರು ನುಡಿದಿರೋ ಭವಿಷ್ಯ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನ್ ಅಪಾಯ ಕಾದಿದೆಯೋ ಅನ್ನೋ ಆತಂಕಕ್ಕೆ ಕಾರಣವಾಗ್ತಾ ಇದೆ.